Samagra Times ಪ್ರಾಯೋಜಕರು.
ಪ್ರಪ್ರಥಮ ಬಾರಿಗೆ ಕಾರಟಗಿಯಲ್ಲಿ ಪ್ರಾರಂಭವಾಗಿದೆ ಅಂತಾರಾಷ್ಟ್ರೀಯ ಬ್ರಾಂಡೆಡ್ ಕ್ವಾಲಿಟಿಯ ಡ್ಯುಲೆಕ್ಸ್ ಪೇಂಟ್ಸ್ನ ಮೇನ್ ಡೀಲರ್ಶಿಪ್. ನಮ್ಮಲ್ಲಿ ಡ್ಯುಲೆಕ್ಸ್ ಹಾಗೂ ಏಷ್ಯನ್ ಕಂಪನಿಯ ಎಲ್ಲ ತರಹದ ಪೇಂಟ್ಗಳು ಹೋಲ್ಸೇಲ್ ದರದಲ್ಲಿ ದೊರೆಯುತ್ತವೆ. ಹಾಗೂ ನಮ್ಮಲ್ಲಿ ಅಲ್ಟ್ರಾಟೆಕ್, ಬಿರ್ಲಾ, ಜೆಎಸ್ಡಬ್ಲ್ಯೂ ಸಿಮೆಂಟ್ ಮತ್ತು ರಸಗೊಬ್ಬರ ಹಾಗೂ ಕ್ರಿಮಿನಾಶಕಗಳು ದೊರೆಯುತ್ತವೆ. ಶ್ರೀ ಮೇಘನಾ ಟ್ರೇಡರ್ಸ್, ಜವಳಿ ಕಾಂಪ್ಲೆಕ್ಸ್, ಅಪೋಲೋ ಮೆಡಿಕಲ್ಸ್ ಪಕ್ಕದಲ್ಲಿ, ಆರ್ಜಿ ರೋಡ್, ಕಾರಟಗಿ.
ಮುನ್ನೂರ ಎಪ್ಪತ್ತೊಂದನೆಯ ನಿಯಮಾನುಸಾರವಾಗಿ ಅನುಷ್ಠಾನ ಆಗಿಲ್ಲ ನಮ್ಮ ಭಾಗದಲ್ಲಿ, ಈ ಏಳು ಜಿಲ್ಲೆದೊಳಗೆ. ಹಾಗಾಗಿ ಇದನ್ನು ನಾವು ಪ್ರತಿಷ್ಠವಾಗಿ ಹೋರಾಟವನ್ನು ಮಾಡಿ ಪುನರ್ ಎಚ್ಚರಿಸುತ್ತೀವಿ ಈ ಸರ್ಕಾರಕ್ಕೆಂದು ನಾನು ಹೇಳುತ್ತೇನೆ.
ನಮ್ಮ ಹೈದರಾಬಾದ್ ಕರ್ನಾಟಕದಲ್ಲಿ ವಿಶೇಷವಾಗಿ ಕಲ್ಯಾಣ ಕರ್ನಾಟಕ ಎನ್ನುವ ಈ ಒಂದು ವಿಶೇಷ ವಿಶೇಷವಾಗಿ ಈ ಭಾಗದಲ್ಲಿ ಇವತ್ತು ಜನ ರೊಚ್ಚಿಗೆದ್ದಿದೆ. ರೊಚ್ಚಿಗೆದ್ದಿರೋಕೆ ಕಾರಣ ಏನಂದ್ರೆ, ಆ ಒಂದು ಏನು ನೇಮಕಾತಿ ಸಂಬಂಧ ಆ ಮೈಸೂರಿನ ಹಸಿರು ಪ್ರತಿಷ್ಠಾನ ಎನ್ನುವ ಒಂದು ಸಂಸ್ಥೆ ಆ ಈ ಭಾಗಕ್ಕೆ, ಅಂದ್ರೆ ನಮ್ಮ ಹೈದರಾಬಾದ್ ಕರ್ನಾಟಕ ಏತರ ಜಿಲ್ಲೆಗಳ ಇನ್ನುಳಿದ ಇನ್ನುಳಿದ ಜಿಲ್ಲೆಗಳಲ್ಲಿ ಎಂಟು ಪರ್ಸೆಂಟ್ ಮೀಸಲಾತಿಗೆ ಪ್ರಶ್ನೆಯನ್ನ ವ್ಯಕ್ತಪಡಿಸಿ ಅವ್ರಿಗೆ ಏಕೆ ಕೊಡಬೇಕು ಎನ್ನುವ ಒಂದು ಪ್ರಶ್ನೆಯನ್ನು ಎತ್ತಿದ ಕಾರಣಕ್ಕೆ ಸಾಂವಿಧಾನಿಕವಾಗಿ ನಮ್ಮ ಏನು ಒಂದು ತ್ರೀ ಸೆವೆಂಟಿ ಒನ್ ಜೆ ಸಾಂವಿಧಾನಿಕ ಒಂದು ಮೀ ವಿಶೇಷ ಸ್ಥಾನಮಾನ ನಮ್ಮ ಹೈದರಾಬಾದ್ ಕರ್ನಾಟಕ ಭಾಗಕ್ಕೆ ಸಿಕ್ಕಿದೆ. ಇದನ್ನ ಪ್ರಶ್ನೆ ಮಾಡುವಂತ ಮಟ್ಟಿಗೆ ಅವ್ರು ಹೋಗಿರೋದು ನಾವು ಕರ್ನಾಟಕದವರಾಗಿ, ಅಖಂಡ ಕರ್ನಾಟಕದವರಾಗಿ ನಾಚಿಕೆಗೇಡಿನ ಸಂಗತಿ. ಈ ಒಂದು ಕೃತ್ಯವನ್ನು ಮಾಡಿರ್ತಕ್ಕಂಥ ಮೈಸೂರಿನ ಹಸಿರು ಪ್ರತಿಷ್ಠಾನದ ವಿರುದ್ಧ ಆ ಅದರ ಅದರ ಹೇಳಿಕೆಯನ್ನ ಖಂಡಿಸಿ, ಅದರ ನಡೆಯನ್ನ ಖಂಡಿಸಿ ಇವತ್ತು ಕಾರಟಗಿ ಬಂದ್. ಈಗಾಗಲೇ ಗುಲ್ಬರ್ಗಾ, ಬೀದರ್, ರಾಯಚೂರ್, ಸಿಂಧನೂರಿನಲ್ಲಿ ಪ್ರತಿಭಟನೆಗಳು, ಬೃಹತ್ ಪ್ರತಿಭಟನೆಗಳಾದವು. ಪ್ರಪ್ರಥಮ ಬಾರಿಗೆ ಕಾರಟಗಿ ತಾಲೂಕಾ ಕೇಂದ್ರದಲ್ಲಿ ನಾವು ಕಾರಟಗಿ ಬಂದನ್ನು ಆಚರಿಸ್ತಾ ಇದ್ದೇವೆ. ಈ ಭಾಗದ ಜನ ಬಹಳಷ್ಟು ನೋವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಯಾಕೆಂದ್ರೆ ಸಂವಿಧಾನ ನಮ್ಗೇನ್ ಮುನ್ನೂರ ಎಪ್ಪತ್ತೊಂದು ಜೆ ನೀಡಿದೆ, ಅದ್ರ ಮೂಲಕ ಐತಿಹಾಸಿಕವಾಗಿ ಹಿಂದುಳಿದಿರ್ತಕ್ಕಂಥ ಆ, ನಮ್ಮ ಭಾಗ ಏನಿದೆ, ಆ, ನಿಜಾಂ ಕಾಲದಿಂದಲೂ ಹಿಂದುಳಿದಿರ್ತಕ್ಕಂಥ ಈ ಭಾಗವನ್ನ ಗುರುತಿಸಿ ಆ ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ ಸೇರಿದಂತೆ ಅನ್ಯ ಇನ್ನಿತರ ಅನೇಕ ಸೂಚ್ಯಂಕಗಳಲ್ಲಿ ಭಾರತದ ಕೆಲವೇ ಕೆಲವು ಆ ಅತ್ಯಂತ ಕಟುವಾಗಿ ಹಿಂದುಳಿದಿರ್ತಕ್ಕಂಥ ಅತ್ಯಂತ ಹಿಂದುಳಿದ ಪ್ರದೇಶಗಳಲ್ಲಿ ನಮ್ಮ ಹೈದರಾಬಾದ್ ಕರ್ನಾಟಕ ಅತ್ಯಂತ ಮಹತ್ವದ ಪ್ರದೇಶ. ಈ ಪ್ರದೇಶಕ್ಕೆ ಒಂದು ಮೇಲೆತ್ತಲು ಎಲ್ಲ ರೀತಿಯಿಂದ ಸಮಗ್ರವಾಗಿ ಅಭಿವೃದ್ಧಿಯನ್ನ ಮಾಡುವ ದೃಷ್ಟಿಯಿಂದ ಭಾರತ ಸರ್ಕಾರ ಏನು ಸ ಮೇಲ್ಮನೆ ಮತ್ತು ಕೆಳಮನೆಯಲ್ಲಿ ಒಂದು ಅವಕಾಶ ಮಾಡಿಕೊಟ್ಟಿದ್ರು ಈ ಒಂದು ಅಭಿವೃದ್ಧಿಗಾಗಿ ತ್ರೀ ಸೆವೆಂಟಿ ಒನ್ ಜೆ ಕೊಟ್ಟು ಅದನ್ನು ವಿರೋಧಿಸುವ ಶಕ್ತಿಗಳು ಉಟ್ಕೊಂಡಿರೋದಕ್ಕೆ ಈ ಭಾಗದ ಜನ ರೊಚ್ಚಿಗೆದ್ದು ಇವತ್ತು ಪ್ರತಿಭಟನೆ ಮಾಡಿದ್ದಾರೆ.
ಎರಡು ಸಾವಿರದ ಹದಿಮೂರರಲ್ಲಿ ಕೇಂದ್ರ ಸರ್ಕಾರ ಕಲ್ಯಾಣ ಕರ್ನಾಟಕ ಪ್ರದೇಶ ಹಿಂದುಳಿದಂತೆ ಸ್ವಾತಂತ್ರ್ಯ ಬಂದಾಗಲಿಂದ ಹಿಂದುಳಿದ ಪ್ರದೇಶ ಅಂತ ಅಂದ್ಕೊಂಡು ಎರಡು ಸಾವಿರದ ಹದಿಮೂರರಲ್ಲಿ ಈ ಭಾಗದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಉಪಯೋಗ ಆಗ ಆಗುವ ಹಾಗೆ ಶಿಕ್ಷಣ ಮತ್ತು ಉದ್ಯೋಗದ ಸಲುವಾಗಿ ಮೀಸಲಾಗಿ ತ್ರೀ ಸೆವೆಂಟಿ ಒನ್ ಜಾರಿ ಮಾಡಿ ಜೆ ಅನ್ನು ಜಾರಿ ಮಾಡಲಾಗಿತ್ತು. ಆ ತ್ರೀ ಸೆವೆಂಟಿ ಒನ್ ಜೆ ಜಾರಿ ಮಾಡಿದಾಗಲಿಂದ ಹತ್ತು ವರ್ಷ ಕಳೆದ ಹತ್ತು ವರ್ಷ ಆದರೂ ಕೂಡ ಸಮರ್ಪಕವಾಗಿ ಅನುಷ್ಠಾನ ಆಗಿಲ್ಲ. ರಾಜ್ಯ ರಾಜ್ಯ ಸರ್ಕಾರಗಳು ಈಗೇನು ಹತ್ತು ವರ್ಷದ ಏನು ಆಡಳಿತ ಮಾಡಿವೆ, ಎಲ್ಲ ರಾಜ್ಯ ಸ ಎಲ್ಲ ಪಕ್ಷದ ರಾಜ್ಯ ಸರ್ಕಾರಗಳು ಕೂಡ ಸಮರ್ಪಕವಾಗಿ ಅನುಷ್ಠಾನ ಮಾಡಿಲ್ಲ. ಈ ಭಾಗದ ಹೈದರಾಬಾದ್ ಕ ಕಲ್ಯಾಣ ಕರ್ನಾಟಕ ಭಾಗ ಹೊರತುಪಡಿಸಿ ನಮಗೇನು ಕೇಂದ್ರ ಸರ್ಕಾರ ಗೆಜೆಟ್ ನೋಟಿಫಿಕೇಶನ್ ಹೊರಡಿಸೈತೆ, ಎಂಟು ಪರ್ಸೆಂಟ್ ನಮಗೆ ಉಳಿದ ಪ್ರದೇಶದಲ್ಲಿ ಹೈದರಾಬಾದ್ ಕರ್ನಾಟಕ ಪ್ರದೇಶ ಹೊರತುಪಡಿಸಿ ಉಳಿದ ಜಿಲ್ಲೆಗಳಲ್ಲಿ ನಮಗೆ ಎಂಟು ಪರ್ಸೆಂಟ್ ಮೀಸಲಾತಿಯನ್ನು ಕೊಡಬೇಕು. ಆ ಮೀಸಲಾತಿ ಇದುವರೆಗೂ ಸಮರ್ಪಕವಾಗಿ ಜಾರಿ ಆಗ್ತಾ ಇಲ್ಲ. ಆ ಜಾರಿ ಆಗೋದ್ರ ಜೊತೆಗೆ ನಮಗೆ ಉಳಿದ ಭಾಗದವರು, ಅದ್ರಾಗ ಮೈಸೂರು ಬೆಂಗಳೂರು ಭಾಗದವರು ನಮಗೆ ಈ ಎಂಟು ಪರ್ಸೆಂಟ್ ಕೊಡೋಕೆ ವಿರೋಧ ಮಾಡ್ಲಾ ಮಾಡ್ತಾ ಇರೋದ್ರಿಂದ ಹಸಿರು ಪ್ರತಿಷ್ಠಾನ ಅಂತಂದೇಳಿ ಏನು ಸ ಒಂದು ಸಂಸ್ಥೆ, ಬೆಂಗಳೂರು ಸಂಸ್ಥೆ ಏನೈತಿ, ಅದಕ್ಕೆ ವಿರೋಧ ಮಾಡಿ ರಾಜ್ಯ ಸರ್ಕಾರಕ್ಕೆ ಒಂದು ಮನವಿ ಕೊಟ್ಟಿತ್ತು. ಅದನ್ನು ಖಂಡಿಸಿ ನಾವು, ಯಾಕಂದ್ರೆ ಇದು ನಮ್ಮ ಭಾಗದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಹಕ್ಕಿದು, ಸರ್ಕಾರ ಕೊಟ್ಟೈತಿ, ಕೇಂದ್ರ ಸರ್ಕಾರ ನೀಡೈತಿ ನಮಗೆ. ನಮ್ಮ ಹಕ್ಕನ್ನು ಕಸ್ಕೊಂಡ್ರೆ ನಾವು ಸುಮ್ಮನೆ ಕೊಡೋಲ್ಲ ಅಂತ ತೋರಿಸೋ ಸಲುವಾಗಿ ಇವತ್ತು ಕಾರಟಗಿ ಬಂದ್ ಕರೆ ನೀಡಲಾಗಿತ್ತು. ಆ ಬಂದನ್ನು ಇವತ್ತು ಸಂಪೂರ್ಣವಾಗಿ ನಮ್ಮ ಭಾಗದ ಎಲ್ಲ ಹೋರಾಟಗಾರರು, ಸಂಘಟನೆಗಳು, ಏನು ಜಾಗೃತಿ ಯುವಕ ಸಂಘ ಮತ್ತು ಎಲ್ಲ ಎಲ್ಲ ಸಂಘಟನೆ ನೇತೃತ್ವದಲ್ಲಿ ಕೈಗೊಂಡಿದ್ವಿ. ಅದು ಸಂಪೂರ್ಣ ಯಶಸ್ವಿ ಆಗೈತೆ. ಎಲ್ಲ ಕ ಬಂದ್ಗಳು ಮತ್ತು ಎಲ್ಲ ಅಂಗಡಿಕಾರರು ತಾವೇ ಸ್ವಯಂ ಪ್ರೇರಿತವಾಗಿ ಅಂಗಡಿ ಮುಂಗಟ್ಟುಗಳನ್ನು ಬಂದ್ ಮಾಡಿ ನಮ್ಮ ಪ್ರತಿಭಟನೆಗೆ ಅವರು ಶಕ್ತಿ ತುಂಬ್ಯಾರ. ಆದ ಕಾರಣ ಇವತ್ತು ನೂರ ಎಪ್ಪತ್ತೊಂದು ಜೆ ಯಾರೇ ವಿರೋಧ ಮಾಡಲಿ, ನಾವು ಅದನ್ನು ಕಡಾಖಂಡಿತವಾಗಿ ಖಂಡಿಸ್ತೀವಿ ಅಂತಂದೇಳಿ ಮುಂದಿನ ದಿನಮಾನಗಳಲ್ಲಿ ಇದನ್ನು ಯಾರು ಕ ನಮಗೆ ವಿರೋಧ ಮಾಡಿದ್ರೆ ಉಗ್ರ ಹೋರಾಟ ಕೂಡ ನಾವು ಮಾಡಲು ಸಿದ್ಧರಿದ್ದೇವೆ ಅಂತೇಳಿ ಹೇಳ್ತೇವೆ.
ಸಮಗ್ರ ಟೈಮ್ಸ್ ಪ್ರಾಯೋಜಿಸಿದವರು.
ಪ್ರಪ್ರಥಮ ಬಾರಿಗೆ ಕಾರಟಗಿಯಲ್ಲಿ ಪ್ರಾರಂಭವಾಗಿದೆ ಅಂತಾರಾಷ್ಟ್ರೀಯ ಬ್ರಾಂಡೆಡ್ ಕ್ವಾಲಿಟಿಯ ಡ್ಯುಲೆಕ್ಸ್ ಪೇಂಟ್ಸ್ನ ಮೇನ್ ಡೀಲರ್ಶಿಪ್. ನಮ್ಮಲ್ಲಿ ಡ್ಯುಲೆಕ್ಸ್ ಹಾಗೂ ಏಷ್ಯನ್ ಕಂಪನಿಯ ಎಲ್ಲ ತರಹದ ಪೇಂಟ್ಗಳು ಹೋಲ್ಸೇಲ್ ದರದಲ್ಲಿ ದೊರೆಯುತ್ತವೆ. ಹಾಗೂ ನಮ್ಮಲ್ಲಿ ಅಲ್ಟ್ರಾಟೆಕ್, ಬಿರ್ಲಾ, ಜೆಎಸ್ಡಬ್ಲ್ಯೂ ಸಿಮೆಂಟ್ ಮತ್ತು ರಸಗೊಬ್ಬರ ಹಾಗೂ ಕ್ರಿಮಿನಾಶಕಗಳು ದೊರೆಯುತ್ತವೆ. ಶ್ರೀ ಮೇಘನಾ ಟ್ರೇಡರ್ಸ್, ಜವಳಿ ಕಾಂಪ್ಲೆಕ್ಸ್, ಅಪೋಲೋ ಮೆಡಿಕಲ್ಸ್ ಪಕ್ಕದಲ್ಲಿ, ಆರ್ಜಿ ರೋಡ್, ಕಾರಟಗಿ.